Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಸಂತೋಷದಿಂದ, ಶ್ರದ್ಧೆಯಿಂದ ಭಾಗಿಯಾಗಿದ್ದೇನೆ. ಅಷ್ಟೇ ಶ್ರದ್ಧೆಯಿಂದ ಗೌರಿ ಗಣೇಶ ಹಬ್ಬವನ್ನು ನಮ್ಮ ಜನ ಇಲ್ಲಿ ಆಚರಣೆಯನ್ನು ಮಾಡ್ತಾರೆ. ಈ ವರ್ಷ 6ನೇ ತಾರೀಕಿಗೆ ವಿಸರ್ಜನೆ ಕಾರ್ಯಕ್ರಮ ನಡೆಯಲಿದೆ. ಭಾಳ ಶಾಂತಿಯುತವಾಗಿ ಯಾರೂ ಬೇರೆಯವರಿಗೆ ತೊಂದರೆ ಕೊಡದೆ ವಿಸರ್ಜನೆ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದಲೇ ನಡೆಸಿ, ಬಟ್ ಬೇರೆಯವರಿಗೆ ತೊಂದರೆ ಕೊಡದೆ ನಡೆಸಿ ಅಂತೇಳಿ ಎಲ್ಲ ಆಡಳಿತ ಮಂಡಳಿಯವರಿಗೂ ಕೂಡ ನಾನು ವಿನಂತಿಯನ್ನು ಮಾಡಿಕೊಂಡಿದ್ದೇನೆ. ಹೋದ ವರ್ಷ ಭಾಳ ಚೆನ್ನಾಗಾಯಿತು, ಅದಕ್ಕಿಂತ ಮೊದಲಿನ ವರ್ಷ ಕೂಡ ಚೆನ್ನಾಗಾಯಿತು ಮತ್ತು ವರ್ಷ ವರ್ಷ ಚೆನ್ನಾಗಿ ನಡ್ಕೊಂಡೇ ಬರ್ತಾ ಇದೆ. ಈ ವರ್ಷ ಕೂಡ ಅದೇ ರೀತಿ ಆಗ್ತದೆ. ಎಲ್ಲ ವಿಘ್ನಗಳ ನಿವಾರಣೆ ಮಾಡುವಂಥ ಶಕ್ತಿ ಇರುವಂಥ ದೇವರು ಅಂತ ನಾವು ಗಣೇಶನ ನಂಬ್ತೀವಿ. ಅದರಿಂದ ತಮ್ಮೆಲ್ಲರ ಎಲ್ಲ ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಕೂಡ ವಿಘ್ನದಿಂದ ಮುಕ್ತವಾಗುವಂಥ ಆಶೀರ್ವಾದವನ್ನು ದೇವರು ಮಾಡಲಿ ಅಂತ ನಾನು ಪ್ರಾರ್ಥಿಸಿ, ಇಲ್ಲಿ ಸೇರಿರುವಂಥ ಅಪಾರ ಸಂಖ್ಯೆಯಲ್ಲಿ ಸಣ್ಣ ಮಕ್ಕಳು ಮತ್ತು ಯುವಕರು ಇಲ್ಲಿ ಸೇರಿದ್ದಾರೆ. ಯುವಕರು, ಯುವತಿಯರು, ಅವ್ರಿಗೆ ಒಳ್ಳೆಯ ಭವಿಷ್ಯವನ್ನು ದೇವರು ಕರುಣಿಸಲಿ ಅಂತ ಪ್ರಾರ್ಥಿಸಿ, ನಿಮ್ಮೆಲ್ಲರಿಗೂ ವಂದಿಸಿ, ಈ ಐತಿಹಾಸಿಕವಾದಂಥ ಗಣೇಶ ಗೌರಿ ಹಬ್ಬದ ಆಚರಣೆ, ಗೌರಿ ಗಣೇಶ ಹಬ್ಬದ ಆಚರಣೆ ಇದೇ ರೀತಿ ವರ್ಷದಿಂದ ವರ್ಷಕ್ಕೆ ಮುಂದುವರಿಲಿ ಅಂತ ನಾನು ಪ್ರಾರ್ಥನೆಯನ್ನು ಮಾಡಿ ನಿಮಗೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನನಗೆ ಕಾರಣಾಂತರದಿಂದ ಬರ್ಲಿಕ್ಕಾಗಲಿಲ್ಲ. ಆ ದೇವರು ನನ್ನನ್ನು ಬಿಡಲಿಲ್ಲ. ನಾನು ದೇವಸ್ಥಾನಕ್ಕೆ ಅಂತೇಳಿ ಬಂದೆ. ಇಲ್ಲಿ ನೋಡುವಾಗ ಪುನಃ ವೇದಿಕೆಗೆ ಬರುವಂತಾಯಿತು, ನಿಮ್ಮ ಮುಂದೆ ನಿಲ್ಲುವಂತಾಯಿತು. ಅದೊಂದು ಏನು ಅಂತ ಹೇಳಿದ್ರೆ, 35 ವರ್ಷದಿಂದ ನಾನು ದಿವಂಗತ NG ಕಾಮತ್ರವರ ಜೂನಿಯರ್ ಆಗಿ ಸೇರ್ಕೊಂಡಿದ್ದೆ. ಆವಾಗಲೂ ಸಹ ಬಸವೇಶ್ವರ ದೇವಸ್ಥಾನದ ನಂಟು ನಮ್ಗೆಲ್ಲರಿಗಿತ್ತು. ನಮ್ಮ ರವಿ ಕಾಮತ್ ಹಾಗೂ ನರೇಂದ್ರ ಕಾಮತ್ ಅವರ ತಂದೆ ವೆಂಕಟೇಶ್ ಕಾಮತ್ರವರನ್ನು ಸಹ ಈ ಸಂದರ್ಭದಲ್ಲಿ ನೆನೆಸಿಲ್ಲ ಅಂತ ಹೇಳಿದ್ರೆ ನನಗೂ ಅದು ಸಮಾಧಾನಕರವಲ್ಲ. ಸೊ ಅವರು ಸಹ ಈ ದೇವಸ್ಥಾನಕ್ಕೆ ತುಂಬಾ ಶ್ರಮವನ್ನು ಪಟ್ಟಿದ್ದಾರೆ. ನನಗೆ ಈ ವೇದಿಕೆಯಲ್ಲಿ ಬಂದು ಮಾತಾಡಲಿಕ್ಕೆ ಅವಕಾಶ ನೀಡಿದಂಥ ಎಲ್ಲ ಬಸವೇಶ್ವರ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ಎಲ್ಲ ವಂದಿಸಿ, ನನಗೆ ಆ ಕಾರಣಾಂತರದಿಂದ ಬಂದಿಲ್ಲ ಅಂತ ಹೇಳುವಂಥ ಒಂದು ಅವಕಾಶವನ್ನು ಸಿಕ್ಕಿದ್ದಕ್ಕೆ ನಾನು ಅವರಲ್ಲಿ ಒಂದು ಕ್ಷಮೆಯನ್ನು ಕೇಳುತ್ತಾ, ಈ ದಿವಸ ನನ್ನನ್ನು ಈ ವೇದಿಕೆಗೆ ಕರೆಸಿ ಮಾತಾಡಲಿಕ್ಕೆ ಅವಕಾಶ ನೀಡಿದಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಗಣೇಶೋತ್ಸವ, ಗೌರಿ. ವಿರಾಜಪೇಟೆಯಲ್ಲಿ ಗೌರಿ ಹಬ್ಬ ಅಂತಾನೆ ಬಹಳ ಪ್ರಚಲಿತವಾಗಿ ಇರೋದು ಅಂತ ಹೇಳಿದ್ರೆ ಗೌರಿ ಹಬ್ಬನೇ. ಯಾಕೆಂತ ಹೇಳಿದ್ರೆ ತದಿಗೆಯಲ್ಲಿ ಗೌರಮ್ಮ ಬಂದು ಪೂಜಾ ಕೈಂಕರ್ಯ ನಲ್ಲಮಕ್ಕಳ ಉತ್ತಪ್ಪ ಅವ್ರ ಮನೆಯಿಂದ ಅಲ್ಲಿ ಒಂದು ಕೆರೆ ಇದೆ. ಶಾಸ್ತ್ರೋಕ್ತ ವಿಧಿವಿಧಾನ ಪ್ರಕಾರವಾಗಿ ಗೌರಮ್ಮನ ಪಲ್ಲಕ್ಕಿ ಮೂಲಕ ಇಡೀ ವಿರಾಜಪೇಟೆ ನಗರದಾದ್ಯಂತ ಮೆರವಣಿಗೆ ಮಾಡಿ ಪ್ರತಿಷ್ಠಾಪಿಸಿ ಚೌತಿಯಲ್ಲಿ ಗಣೇಶನ ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ. ಸರಿಯಾಗಿ 11ನೇ ದಿವಸ ಅನಂತ ಚತುರ್ದಶಿಯಂದು ಗೌರಿಕೆರೆಯಲ್ಲಿ ಈ ಗೌರಮ್ಮನ ಹಾಗೂ ಗಣಪತಿನ ವಿಸರ್ಜನೆ ಮಾಡ್ತೀವಿ. ವರ್ಷಕ್ಕೆ ಒಮ್ಮೆಲೆ ವಿರಾಜಪೇಟೆಯಲ್ಲಿ ಗೌರಿಕೆರೆ ಇರೋದು, ಒಮ್ಮೆಲೆ ಅದು ಓಪನ್ ಆಯ್ತದೆ. ಆ ಗೌರಿ ಗಣೇಶ ಉತ್ಸವ ಮೂರ್ತಿಗಳನ್ನ ವಿಸರ್ಜನೆ ಮಾಡಿದೆ, ಅದು ಬಂದಾಗಿದೆ, ಇನ್ನೊಂದು ವರ್ಷನೇ ಓಪನ್ ಆಗೋದು. ಇಂಥ ಒಂದು ಸುಂದರ ಸಾರಸ್ಯವಾಗಿ ಶತಮಾನಗಳಿಂದ ನಡೆದುಕೊಂಡು ಬಂದಂತ, ಹಿಂದೆ ಎರಡೇ, ಒಂದು ಗಣಪತಿ ದೇವಸ್ಥಾನ ಇತ್ತು, ಒಂದು ಗೌರಮ್ಮ ಗೌರಿ ದೇವಸ್ಥಾನ ಮಾತ್ರ ಇತ್ತು. ತದನಂತರ ಒಂದು 40-45 ವರ್ಷಗಳಿಂದ ಒಂದೊಂದು ಬೆಳೆದು ಈಗ 22 ಮಂಟಪಗಳು ಶೋಭಾಯಾತ್ರೆಯಲ್ಲಿ.
ಜೀವನದಲ್ಲಿ ಈ ವೇದಿಕೆ ಇರುವ ತನಕ ಅಂತಲ್ಲ, ನಾನಿರುವ ತನಕ, ನಮ್ಮ ಮಕ್ಕಳಿರುವ ತನಕ, ನಮ್ಮ ಹಸ್ಬೆಂಡ್ ಇರುವ ತನಕ ಕಾಮತ್ ಲಾಯರನ್ನು ಎಂದೆಂದೂ ಸಹ ನಾನು ಮರೆಯೋಕ್ಕಾಗೋದಿಲ್ಲ. ಅಂಥ ಒಳ್ಳೆ ಒಂದು ಇದು ಇರಬೇಕು ಅವರು. ಈಗ ಅಲ್ಲಿ ಕೂತ್ಕೊಂಡ್ರೆ ಸಾಕು, ಮೇಡಮ್ ಬೇಜಾರಾಗ್ತಾ ಬನ್ನಿ ಊಟ ಮಾಡಿ ಹೋಗೋಣ. ಇಲ್ಲ ಸರ್ ನನಗೆ ಬೇಡ. ಇಲ್ಲ ಮೇಡಮ್ ಬನ್ನಿ, ಊಟ ಅಂತಲ್ಲ, ಪ್ರತಿಯೊಂದು ರೀತಿಯಲ್ಲಿ ಅವರಿಗೆ ಆ ಒಳ್ಳೆತನವನ್ನು ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ನಿಜವಾದ ಒಂದು ಲಾಯರ್ ಎಂದರೆ ಕಾಮತ್ ಲಾಯರ್ ಅಂತ ಲಾಯರ್ ಇಲ್ಲಿ ನನಗೆ ಗೊತ್ತಿಲ್ಲ. ನನಗೆ ನಾನು ಕಂಡ ಮಟ್ಟಿಗೆ ಇಲ್ಲಿ ನನಗೆ ಅಂಥವರು ಬರೋದು ಇಲ್ಲ, ಅಂಥವ್ರು ಇಲ್ಲಿಗೆ ಆಗೋದಿಲ್ಲ, ನನಗೆ ಆಗ್ತಾ ಉಂಟು. ಅಂಥ ಒಂದು ರೀತಿ ನೀತಿ ಇರುವಂಥ ಗೌರವಗಳಿರುವಂಥ ಒಂದು ಲಾಯರ್ ಅವರು. ಆದ್ದರಿಂದ ಸಮಯಾವಕಾಶ ಇಲ್ಲ, ಮಕ್ಕಳೆಲ್ಲ ಚಿಕ್ಕ ಮಕ್ಕಳಿದ್ದಾರೆ, ಎರಡು ಮೂರು ಮಾತಾಡ್ತಾ ಇದ್ದೀನಿ. ಆದ್ದರಿಂದ ಅವರಿಗೆ ಅವರ ಆತ್ಮಕ್ಕೆ ಆ ಭಗವಂತ ಶಾಂತಿಯನ್ನು ಕೊಟ್ಟು, ಅವರ ಕುಟುಂಬಕ್ಕೆ ಅವರ ನೆನಪನ್ನು ಮರೆಯುವ ಹಾಗೆ ಕೊಟ್ಟು, ಅವರಿಗೆ ಪ್ರತಿಯೊಬ್ಬರಿಗೂ ಒಂದು ಧೈರ್ಯ ಸಹರನ್ನು ಕೊಟ್ಟು ಅಂತ ನಾನು ಈ ಕಾವೇರಮ್ಮನ ಮತ್ತು ಇಗ್ಗುತಪ್ಪನ
ಮಕ್ಕಳು ನಡೆಸುವಂಥ ನೃತ್ಯವನ್ನು, ಸಾಂಸ್ಕೃತಿಕ ಕಾರ್ಯವನ್ನು ವೀಕ್ಷಿಸಲಿಕ್ಕೆ ಇಲ್ಲಿ ಬಂದಿದ್ದೀರಾ. ಇದು ಯಾವುದೇ ರೀತಿಯ ರಾಜಕೀಯ ವೇದಿಕೆಯಲ್ಲಿ ಅಲ್ಲಿ ಯಾವುದೇ ರೀತಿಯ ಭಾಷಣ ಮಾಡಿದರೆ ಯಾರಿಗೂ ಆಸಕ್ತಿ ಇರೋದಿಲ್ಲ. ಆದರೂ ಈ ಒಂದು ಗೌರಿ ಗಣೇಶ ಉತ್ಸವದ ಸಂದರ್ಭದಲ್ಲಿ ಈ ಥರ ನಾಲ್ಕಾರು ಅತಿಥಿಗಳನ್ನ ಕರೆದು ಅವರಿಗೆ ವೇದಿಕೆಯನ್ನು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟು ಅವರನ್ನು ಮುಂದಿನ ದಿನಗಳಲ್ಲಿ ಒಂದು ನಾಯಕ ಮಟ್ಟಕ್ಕೆ ತಗೊಂಡು ಬರಲಿಕ್ಕೆ ಇರುವಂಥ ಕೆಲಸವನ್ನು ಈ ಗೌರಿ ಗಣೇಶೋತ್ಸವದ ಸಮಿತಿ ಆಡಳಿತ ಮಂಡಳಿಯವರು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೊಂದು ಅವಕಾಶ ಇವತ್ತು ನಮಗೂ ಸಹ ಸಿಕ್ಕಿದೆ. ಈ ಸಂದರ್ಭದಲ್ಲಿ ನಾನು ಆಡಳಿತ ಮಂಡಳಿಗೆ ಅನಂತ ಅನಂತ ವಂದನೆಗಳನ್ನ ಸಲ್ಲಿಸ್ತಾ, ಈ ಒಂದು ವಿಘ್ನೇಶ್ವರ ನಿಮಗೆಲ್ಲರಿಗೆ ಆಯುಷ ಆರೋಗ್ಯ ಕೊಟ್ಟು ಕಾಪಾಡಲಿ. ಇವತ್ತು ನಡೆಯುವಂಥ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ತಾವುಗಳೆಲ್ಲರೂ ಶಾಂತಿಯಿಂದ ಕೂತು ವೀಕ್ಷಿಸಿ ಅವರಿಗೆ ಸಹಕಾರವನ್ನು ನೀಡಿ ಆ ಮಕ್ಕಳ ಪ್ರತಿಭೆಯನ್ನು ತಾವು ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.